ಓ, ಎಲ್ಲವ ತಾಯಕ್ಕನು ಕಾಣೆ, ನಿಂಗಕ್ಕನು ಕಾಣೆ, ಎಲ್ಲೋದ್ರು? ಅಜ್ಜಿ ಒಳಗಡೆ ಇದ್ದಾರೆ, ನಡ್ರಿ ಒಳಗಡೆ. ಒಳಗೆ ಸುಮ್ಕಿರ ಒಂದ್ಸತಿ. ಏನು ಒಸಿ ಬಿಸಿಲು ತಾಯಿ, ಏನು ಒಳಗೆ ಕುತ್ಕೊಳಕ್ ಆಯ್ಕಿಲ್ಲ ಕಣ್, ಹೋಗು. ಅಯ್ಯಯ್ಯಪ್ಪ ದೇವ್ರೆ, ಏನು ಒಸಿ ಸಾಕಿಡ್ದದ. ಅಯ್ಯಪ್ಪ, ಕರಿ ಈಚೆಗೆ. ಸಾವಿತ್ರಜ್ಜಿ ಬಂದದೇನು? ಅಜ್ಜಿ ನಡೀರಿ, ಊಟ ಮಾಡಿ, ಬಿಸಿ ಅಡುಗೆ ಮಾಡಿದ್ದೀನಿ. ಬೇಡ ಕಣ್ ರಶ್ಮಿ, ಏನು ನಾಚಿಕೆ ಅವ್ವ, ಬೇಡ ಕಣ್ ಸುಮ್ಕಿರು. ಪುರಾಗ ನಿಮ್ಮ ಕಂಪ್ಲೇಂಟಿ ಅಡುಗೆ ಮಾಡಿದ್ಲು, ಊಟ ಮಾಡ್ಕೊಂಬಂದೆ ಕಣ್ ಸುಮ್ಕಿರು. ಕಂಪ್ಲೇಂಟ್ ಯಾವಾಗ ಬಂದ್ರು? ಓ, ನಿನ್ಗೆ ಹೇಳಿಲ್ವಾ? ಆಲೆ ಬಂದು 15 ಆಯ್ತು ಕಣವ. ಬಂದವ್ರೆ ಗಂಡು ಇರ್ತೀವಿ ಇಲ್ಲೇ ಅವ್ರೆ. ನಾವು ಯುಗಾದಿ ಹಬ್ಬಕ್ಕೆ ಹೋಗಿತ್ತಿಲ್ವವ, ಇವ್ರು ಊರಿಗೆ ಹೋಗಿದ್ವಲ್ಲ, ಆಗ ಬರೋಕೆ ಬಂದಿದ್ರಪ್ಪ. ಬಂದವ್ರೆ ಅವ, ಸುಮ್ಮನೆ ಯಾಕೆ ಮಾತಾಡೋದು ಅಂದ್ಬಿಟ್ಟು ನಾನು ಏನು ಮಾತಾಡಿಲ್ಲ. ಅಯ್ಯೋ, ಹೆಂಗೋ ಮಾಡ್ಕೊ ಹೋಲಿ ಬಿಡು, ನನಗೂ ಆಯ್ಕಿಲಕಂತಾಯಿ. ಬೇಕಾದ್ರೆ ಹೊರ್ಗಡೆ ಒಂದು ಕೆಲಸ ಮಾಡ್ಕೊ ಬಂದ್ಬಿಡ್ತೀನಿ ಹೊಲ್ ಮನೇಲಿ. ಮನೆ ಒಳಗೆ ಕ್ವಾಡೆ ಒಳಗೆ ಹೋಯ್ತು ಅಂದ್ರೆ ಒಂಥರ ತಲೆ ತಿರ್ಬೋದಂಗೆ ಆಯ್ತದಕ್ಕಂತ ಆಯ್ಕಿಲ್ಲ ನನಗೆ, ಅಭ್ಯಾಸ ತಪ್ಪೋಯ್ತವ. ಪದ್ಮಕ್ಕ ನೀರು ಹಾಕಂತಾವಿಂದನೂ ಅವಳು ಯಾವಾಗ ನೀರು ಹಾಕೊಂಡು ಮನೇಲಿ ಕುತ್ಕೊಂಡ್ಲು. ನಾವು ಇಸ್ಕೂಲ್ಗೆ ಇಸ್ಕೂಲ್ ಬಿಡಿಸ್ಬಿಟ್ಟವ, ಜಾಸ್ತಿ ಓದಿಸ್ಲಿಲ್ಲ. ನೀರು ಹಾಕೊಂಡಷ್ಟ ಬಿಡಿಸ್ಬಿಟ್ಟು ಸ್ಕೂಲ. ಆ ತಾವಿಂದ ಅವಳು ಅಕ್ತಾನ ಮಾಡ್ಕೊ ಹೋಯ್ತಿದ್ಲು. ಅವಳು ಆಮೇಲೆ ಕಂಬ್ಳಿ ಮದುವೆ ಮಾಡ್ಕೊಬಂದು ಅವಳು ಮಾಡಿದ್ಲು. ಆ ತಾವಿಂದನೂ ನಾನು ಒಲೆಗಿಲೆ ಕಸೋಳಲ್ಲ ತಾಯಿ. ಬೇಕಾದ್ರೆ ಹೊರಗೆ ಏನಾರು ಮಾಡ್ಕೊಡ್ತೀನಿ ಕೆಲಸ. ಒಲೆ ಮುಂದಕ್ಕೆ ಹೋಗಿ ಒಂಥರ ತಲೆ ತಿರ್ದಂಗೆ ಕಂತಾಯಿ, ಅಭ್ಯಾಸ ತಪ್ಪೋದಂಗೆ ಒಂಚೂರು ಹೆಸರು ಸರಿಯಾಗಿ ಬರೋಕಿಲ್ಲ, ಹೆಂಗೆ ಆಯ್ತದೆ. ಅದಕ್ಕೆ ಹೆಂಗೆ ಮಾಡೋದು ಅಂತ ಒಬ್ಳಿಗೆ ಬೇಕು ಬಂದಾಗ ಆಗಿ ಪಾಪ ನಿಮ್ಮ ಮನೆಗೆ ಬಂದು ಬಂದು ಉಣ್ಕೊ ಹೋಯ್ತಿಲ್ವಾ, ಅವಳು ಬಂದ್ಮೇಲೆ ಹೆಂಗೋ ಮಾಡ್ಕೊ ಹೋಯ್ತಾವಳೆ. ಅದಕ್ಕೆ ನಾನು ಏನು ಮಾತಾಡಿಲ್ಲ ತಾಗಿ, ಮುಂಡಾಗು ಏನೋ ಮಾಡ್ಕೊ ಹೋಗ್ಲಿ ಅನ್ಬಿಟ್ಟು ಸುಮ್ಮನೆ ಆಗಿವ್ನಿ. ಸಾಮಾನು ಸರಂಜಿ ಏನೋ ತರ್ಸ್ಕೊಡ್ತೀನಿ, ಮಾಡ್ಕೊಂಡು ಗಿಡ್ಕೊ ಉಣ್ಕೊಂಡು ಹೋಯ್ತಾರೆ ಕಣವ. ಅಯ್ಯೋ ಪರವಾಗಿಲ್ಲ ಬಿಡಿ ಅಜ್ಜಿ, ಇನ್ನೇನು ಮಾಡೋಕ್ಕಾಗುತ್ತೆ? ಎಷ್ಟೇ ಆದ್ರೂ ಮಕ್ಕಳನ್ನ ಬಿಟ್ಕೊಡಕ್ಕಾಗುತ್ತಾ? ಬಿಡಿ ಪರವಾಗಿಲ್ಲ, ಹೇಗೋ ಹೋಗ್ಲಿ ಬಿಡಿ ಅಜ್ಜಿ, ತಲೆಗೆಡ್ಸ್ಕೊಳಕ್ ಹೋಗ್ಬೇಡಿ. ಅಯ್ಯೋ ಇನ್ನೇನು ಮಾಡ್ಯವ, ಎತ್ತೊಟ್ಟೆ ಅಯ್ಯೋ ಅನಿಸ್ತದೆ ಅಲ್ಲಿ ಇಲ್ಲಿ ನಿಂತ್ಕೊಳ್ಳೋದು. ಅವನಿಗೂ ಇಕ್ಮದ್ ಹಾಕ್ಬಿಟ್ಟು ಯಾರೋ ಮುಂಡೆ ಮಕ್ಕಳು ಇಕ್ಮದ್ ತೆಗೆಸ್ಕೊಂಡು ಪತ್ತೆದಲ್ಲಿದ್ದ. ಈಗ ನೆಕ್ಸ ಒಂದು ಕೋಳಿ ಕುಯ್ಕಳಿ ಕರಿ ಕೋಳಿ ಅಂದ್ಬಿಟ್ಟು ಪತ್ತೆ ಮಾಡ್ಕೊ ಬಂದು ಕೊಟ್ಟೆ. ಅದನ್ನೇ ಸಾರು ಮಾಡಿದ್ರೆ ಅದನ್ನಾಗ ಒಂಚೂರು ಕೊಟ್ಟು ತಂಗ್ಳ ಹೆಸರಿತ್ತು ಇಟ್ಟುದಿದ್ಲು, ಇಟ್ಟು ಉಣ್ಕೊ ಬಂದೆ ಕಣವ. ಅಜ್ಜಿ ನಡ್ರಿ ಒಳಗಡೆ, ಮಜ್ಜಿಗೆ ಜ್ಯೂಸ್ ಏನಾದ್ರು ಮಾಡ್ಕೊಡ್ತೀನಿ ಬನ್ನಿ ಅಜ್ಜಿ. ನಡ್ರಿ ಒಳಗಡೆ. ಇರ್ಲಿ ಹೋಗವ, ಸಾವಿತ್ರಜ್ಜಿ ಬಂದಿದೆ ಅಂದ್ಬಿಟ್ಟು ಕರೆಯೋಗು. ಏನೇನು ಈಗಗಳು ಯಾವ ಕಾಣ್ತಾ ಇಲ್ಲ. ಏ ಹೋದ್ವಾ ಗೋವಿಂದರ ಅವ್ರ ಅತ್ತೆ ಮನೆಗೆ? ಅಯ್ಯೋ ನಮ್ಮ ಅಕ್ಕ ನಿನ್ನೆ ಮೊನ್ನೆ ಎಲ್ಲ ತುಂಬಾ ಫೋನ್ ಮಾಡ್ತಾ ಇದ್ರು. ರಾತ್ರಿ ಯಾರು ಸುಮಾರು ಒಂದು ಸಂಜೆ ಸಂಜೆ ಆಗಿತ್ತು, 4 ಗಂಟೆ ಏನೋ ಆಗಿತ್ತು. ಬಾಬಾ ಫೋನ್ ಮಾಡಿಬಿಟ್ಟು ರೆಡಿ ಮಾಡಿ ಕಳಿಸು ಮಕ್ಕಳನ್ನ ಅಂತ ಹೇಳಿದ್ರ. ಈ ಪುಟಾಣಿಗಳು ಹೋಗಕ್ಕೆ ಹೋಗ್ತಾ ಇಲ್ಲ, ಇಲ್ಲೇ ಇರ್ತೀವಿ, ಇಲ್ಲೇ ಆಟ ಆಡ್ಕೊಂಡಿರ್ತೀವಿ ಅಂತಾರೆ. ಅದಕ್ಕೆ ಇಲ್ಲೇ ಇಸ್ಕೊಂಡಿದ್ದೀವಿ ಅಜ್ಜಿ, ಕಳಿಸಿಲ್ಲ. ಸೋಬಿ ತಕ್ಕ ಅದಕ್ಕೆ ಅವ್ರ ಮಕ್ಕಳು ರಜಾ ಅಲ್ವಾ, ಅವರು ಇವರೆಲ್ಲ ಆಟ ಸೇರ್ಕೊಬಿಟ್ಟಿದ್ದಾರೆ, ಹೋಗ್ತಾನೆ ಇಲ್ಲ. ಇರ್ಲಿ ಅಂದ್ಬಿಟ್ಟು ನಾನೇ ಇಸ್ಕೊಂಡೆ, ಇನ್ನೇನ್ ಮಾಡೋಕ್ಕಾಗುತ್ತೆ? ಅಯ್ಯೋ ಎಲ್ಲೋ ಆಟ ಆಡ್ಕೊಂಡು ಇರ್ಲಿ ಬಿಡವ, ಇಲ್ಲಿದ್ರೇನು ಅಲ್ಲಿದ್ರೇನು ಏನು ಪಾಪ ನೀನು ಬೇಜಾರು ಮಾಡ್ಕೊಂಡಿದ್ದ, ನಾನು ನೋಡಕ್ಕಿಲ್ವವ, ಹೆಂಗೋ ಅಚ್ಚುಕಟ್ಟಾಗಿ ಮಾಡ್ಕೊಂಡು ಹೋಗ್ ಮಗ, ಚೆನ್ನಾಗಿರ್ಲಿ ಪಾಪ. ಅವೇ ಮಕ್ಕಳು ದೇವ್ರ ಸಮಾನವ, ಸರ್ವರ್ಗೂ ಮಕ್ಕಳೇ. ನಾವು ಆಡ್ಬೋದವ, ಅವು ಕಂಡಿದವ ಮಾಡ್ತಾಯಿ. ನಿನ್ನ ಬಗ್ಗೆ ಮಾತ್ರ ತಾಯಿ ನಾವೇನೂ ಮಾತಾಡಂಗಿಲ್ಲ. ನಮ್ಮ ಪೊದುಮನು ಹೋಗ್ಳ್ತಾ ಕುಂತಿದ್ದು ಇವತ್ತು ನಿಜಕ್ಕೂ ಕನವ ರಶ್ಮಿ. ಪಾಪ ಒಂದ್ಸತಿ ಬಂದಿತ್ತಂತಲ್ಲ, ಅವ್ಳ ಗಂಡನು ಅವಳು ಬಂದಿರಂತಲ್ಲ ಮಗಿಗೆ ಬರ್ತಡೆ ಕೇಳಕ್ಕೆ ಅಂದ್ಬಿಟ್ಟು. ಆಗ ಯಾರು ಇದ್ದಿತ್ತಿಲ್ಲ, ರಶ್ಮಿ ಇದ್ಲು, ಮಾದೇವನ ಇರ್ತಿ. ಒಸಿ ಚೆನ್ನಾಗಿ ಭಾವಣಿಸ್ತೀರ ಕಣವ, ಒಸಿ ಚೆನ್ನಾಗಿ ಭಾವಣಿಸ್ತೀನಿ ಅನ್ಕೊಂಡು ಹೇಳ್ತಾ ಕುಂತಿದ್ಲಿ. ಸತ್ತು ಹೋದಾಗ್ಲೂ ನೆನ್ಸ್ಕೊಂಡು ಒಳ್ಳೆ ಚೆನ್ನಾಗಿ ಭಾವಣಿಸ್ತಾಳೆ ಕಣವ, ಅಷ್ಟೊಂದು ಶ್ರೀಮಂತರ ಮಗಳಾದ್ರೂ ಮಾತ್ರ ಒಂಚೂರು ಅಹಂಕಾರ ಇಲ್ಲ. ಹೆಂಗೋ ಕೆಂಪಕ್ಕೊಂದು ಸೊಸೆ ಭಾಳ ಒಳ್ಳೆ ಸಿಕ್ಕಿದ್ಲು ಕಣವ ಅನ್ಕೊಂಡು ಒಸಿ ಕೊಂಡಾಡ್ತಿತ್ತಿಲ್ಲ ಕಣ್ಮಗ. ನಾನು ಹೇಳ್ದೆ ಕಣವಾಗ, ಅಯ್ಯೋ ಆ ಮಗಳು ಚಿನ್ನದಂತ ಮಗಳು, ಅದೇನು ಅದೃಷ್ಟ ಮಾಡಿದ್ರು ಏನೋ, ಅವ್ರ ಮನೆ ತಕ್ಕನಂತ ಸೊಸೆ ತಂದ್ರು ಕಣವ, ಚೆನ್ನಾಗಿ ಮಾಡ್ಕೊ ಹೋಯ್ತದೆ ರಶ್ಮಿ, ಅದ್ರಲ್ಲಿ ಎರಡು ಮಾತಿಲ್ಲ ಅಂತ ನಾನು ಹಂಗಂದೆ ಕಣವ. ಹಂಗೆ ಯಾರು ಸತ್ತ ಗೊತ್ಕೊ ಹೋದಾರ ಇರೋ ಗಂಟ ಚೆನ್ನಾಗಿರ್ಬೇಕು ರಶ್ಮಿ ಅಷ್ಟೇ, ಇನ್ನೇನವ.
ಆ ಅಜ್ಜಿ, ನಾನು ಅದನ್ನೇ ತಿಳ್ಕೊಂಡು ಅಜ್ಜಿ, ನಾನು ಯಾರಿಗಾದ್ರೂ ಅಷ್ಟೇ ಬೇಜಾರು ಮಾಡಕ್ಕೆ ಒಪ್ಪಲ್ಲ. ಮಕ್ಕಳು ಯಾವ ಮಕ್ಕಳಾದ್ರೇನು, ನಮ್ಮ ಮಕ್ಕಳು ಅವ್ರ ಮಕ್ಕಳು ಅಂತ ಏನು ಭೇದ ಭಾವ ಮಾಡೋಕ್ಕಾಗುತ್ತಾ? ನಾನು ಆ ಥರ ಮಾಡೋದಿಲ್ಲ. ಇರಲಿ ಬಿಡಿ, ನಮ್ಮ ಮಕ್ಕಳಲ್ವಾ, ನೋಡ್ಕೊಳ್ತೀನಿ. ಬಾವ ಏನು ಬೆಳಿಗ್ಗೆ ಹೋಗ್ತೀನಿ ಅಂದ್ಬಿಟ್ಟು ಹೋದ್ರು. ಅಕ್ಕ ಏನೋ ಬೇಜಾರು ಮಾಡ್ಕೊಂಡಿದ್ರು ಅಂದ್ಬಿಟ್ಟು ಹೋದ್ರು. ನೆನ್ನೆ ಫೋನ್ ಮಾಡಿದ್ರು, ಏನೋ ಚಿಕನ್ ಏನೋ ಮಾಡಿದ್ದೀವಿ, ಒಂದು ವಾರ 15 ದಿವಸ ಬರ್ತೀವಿ, ಮಕ್ಕಳು ಕರ್ಕೊ ಬನ್ನಿ ಅಂದ್ಬಿಟ್ಟು. ಬಾವ ನೆನ್ನೆ ಕರ್ಕೊಂಡು ಹೋಗಿಲ್ಲ ಅಂತ ಏನೋ ಬೇಜಾರು ಮಾಡ್ಕೊಂಡಿತ್ತು ಅಂದ್ಬಿಟ್ಟು ಬಾವ ತಿಂಡಿ ತಿನ್ಕೊಂಡು ಹೋದ್ರು. ಇನ್ನೂ ಬಂದಿಲ್ಲಪ್ಪ. ಏನೋ ಬಂದಿದ್ದಾರೆ ಏನೋ ಗೊತ್ತಿಲ್ಲ, ಒಟ್ಟಿಗೆ ಅಂಗಡಿ ಹತ್ರ ಏನೋ ಗೊತ್ತಿಲ್ಲ ಅಂತ ನಾನು ಒಳ್ಳೆ ದಡ್ಡಿ ಬಿಡು ಬರ್ರ ಕದ ತೆಗ್ದಬೇಕಂತ ನಾನೇ ಹೋಗಿದೆ. ಹೊಸಿ ಎಲೆ ತಕೊಳಕ್ಕೆ ಅಂದ್ಬಿಟ್ಟು ನೋಡಿದ್ನ, ನಮ್ಮ ಬೀದಿಲಿ ಯಾರು ಅಂಗಡಿ ಬಾಕಲ್ ತೆಗ್ದಿಲ್ಲ. ಗೋವಿಂದ ಅಂಗಡಿ ಬಾಕಲ್ ತೆಗ್ದಿತ್ತು. ನಾನೇ 5 ರೂಪಾಯಿಗೆ ಎಲೆ ತಕೊಂಡ್ ಬಂದೆ. ಓ, ಬಂದಿದ್ದ ಬಾವ. ಸರಿ ಅಜ್ಜಿ, ಆಯ್ತು, ಕುತ್ಕೊಂಡಿರಿ. ಬನ್ನಿ ಒಳಗಡೆ ಅಂದ್ರೆ ಬರಲ್ಲ ಅಂತೀರಾ? ಕುಂತೀರಿ, ನಾನು ಅಜ್ಜಿಯನ್ನು ಕಳಿಸ್ತೀನಿ. ಹ್ಞೂ, ಕಳಿಸ್ಲಾ, ಕಳಿಸು ಕಳಿಸು. ಒಳಕರ ಬಾಕಿ ಇದೆ ಕಕ್ಕ, ಈಚೆ ಕೂತ್ಕೊಂಡು ಹೋಗ್ತಾ ಇದೀಯಾ ನೀನು? ಸರಿ ಕಂತಕ, ಒಳಗೆ ಬರೋದಲ್ವಾ, ಈಚೆ ಕೂತಿದ್ಯಲ್ಲ. ರಶ್ಮಿ ಬಂದಂಗ ಅಂದ್ಲು ಕನಕ. ಎಲ್ಲವ ಬೋಳಕ ಬತ್ತೇನೆ ಇಲ್ಲ? ಅಯ್ಯೋ ಅಕ್ಕ, ವಾತಾರೆ ಬಾತ್ ಮಾಡಿದ್ಲು ಕನಕ. ಏನು ತಿನ್ನಕ್ಕಾಗಿಲ್ಲ, ಎದುರು ಕಣಗಾಯ್ತಾ. ಈಗ ಮಧ್ಯಾಹ್ನಕ್ಕೆ ಏನು ಸಾರು ಮಾಡವೆ ಅಂತ ಕೇಳಿದ್ಲು ರಶ್ಮಿ. ಏನು ಬೇಡವ, ಈರುಳ್ಳಿ, ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಹಸಿ ಕರ್ಬೇವಿನ ಸೊಪ್ಪು ಎಲ್ಲನೂ ಕುಯ್ಕೊಂಡು ಅಚ್ಚುಕಟ್ಟಾಗಿ ಮಜ್ಜಿಗೆ ಮಾಡ್ಬಿಡು, ಅಕ್ಕಿ ಹಾಕವ ಅಂದೆ. ಮಜ್ಜಿಗೆ ಅವಳು ಚೆನ್ನಾಗಿ ಮಾಡಿದ್ಲು, ಎಲ್ಲನೂ ಅದು ಹಾಕಿದ ಚೆನ್ನಾಗಿತ್ತು. ಬಿಸಿ ಅನ್ನಕ್ಕೆ ಬುಯ್ ಕೊಟ್ಲ, ಮಜ್ಜಿಗೆಲ್ಲ ಅನ್ನ ಉಂಡೋ ಕನಕ, ಜೀವೆಲ್ಲ ತಣ್ಣಗಾದಂಗಾಯ್ತು. ತಡಿಲು ಉಳ್ಕೊಳ್ಳೋದು ಅಂದ್ಬಿಟ್ಟು ಚಾಪೆನೂ ಹಾಸ್ಕೊಳ್ಳಿಲ್ಲ ರಶ್ಮಿ. ಚಾಪೆನಾರು ಹಾಸ್ಕೊಳ್ಳಿ ಹಾಸ್ಕೊಳ್ಳಿ ಅಂತ ಅವಳಂದ್ಲ, ಹಾಸ್ಕೊಳ್ಳಿಲ್ಲ. ತಡಿಲಿ ಉಳ್ಕೊಳ್ಳೋದು ಅಂದ್ಬಿಟ್ಟು ಹಂಗೆ ಉಳ್ಕೊಳ್ಳೋದು ಇದು ಬಂದ್ಬಿಡ್ತು ಕನಕ. ಈಗ ರಶ್ಮಿ ಬಂದು ಸಾವಿತ್ರಜ್ಜಿ ಕರಿತದೆ ಅಂತ ಅಂತ ರಶ್ಮಿ ಅಲ್ಲಾಡ್ಸುದ್ಲ. ನನ್ನ ಕೂಗಳ ನಾನು ಕೇಳಿಸಿ ಎದ್ದಿಲ್ಲ. ಕೈ ಅಲ್ಲಾಡ್ಸ್ತಾ ಕೂತಾಳೆ, ಬೆಚ್ಚಿ ಬೆರ್ಗೋದೆ ಕನಕ, ಕುಕ್ಕರ್ಸ್ದಂಗ ಆಗ್ಬಿಡ್ತು ನನಗೆ. ಆಗ ಎದ್ದಿ ಬಂದೆ, ಬೋಳಕ ಮನ್ಗದೆ ಹಂಗೆಯ ಹೇಳ್ಸದ್ ಬೇಡ ಅನ್ಕ ಮನೆ ಕಳ್ಳಿ ಅಂತ ಬಂದು. ಏನಕ್ಕ ಸಮಾಚಾರ? ಏನು ಬಿಸಿಲಲ್ಲಿ ಬಂದಿದ್ದಿಲ್ಲ, ಏನು ಸಮಾಚಾರ? ಏನು ನೆನ್ನೆ ನನ್ನ ಪತ್ತೆ ಇಲ್ವಲ್ಲ, ಎಲ್ಲಿ ಹೊಂಟೋಗಿದೆ? ಬರ್ನೇವಲ್ ಮನೆ ತಕ್ಕೆ ಅನ್ಕೊಂಡು. ಅಯ್ಯೋ, ಎಲ್ಗೋಗನಕ, ಮನೆ ತವೆ ಇದ್ದೆ ಸುಮ್ಕಿರು, ಎಲ್ಗೋಗನೆ, ಮನೆ ತವೆ ಇದ್ದೆ. ಹೊಸಿಯ ಬಟ್ಟೆ ಜಾಸ್ತಿ ಬಿದ್ಬಿಟ್ಟಿದ್ದ ಕನಕ. ಏನು ಕೂಡ ಹಾಕ ಕುತ್ಕೊಳ್ಳೋದು ಕನಕ, ಕೂಡ ಹಾಕತ್ತಾಳೆ ಅಲ್ಲಲ್ಲೆಯ. ನೀರು ಇಕ್ಕೊಂಡ ತಕ್ಷಣ ಬಟ್ಟೆಗಳು ಬೀಳ್ತಾವಲ್ಲ, ಒಕ್ಕಳದ ಒಸಿಕೊಳ್ಳೋದ ಅವಳ ಜೊತೆದಾಗ ನೆಕಿಲ. ಕುತ್ಕೊಂಡು ಸುಮ್ಮನೆ ಟಿವಿ ನೋಡೋದು. ಎಷ್ಟೊತ್ತಿನಲ್ಲಿ ನೋಡು ಆ ಧಾರಾವಾಹಿಗಳ ನೋಡ್ತಾಳೆ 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 ಅಕ್ಕ. ಬ್ಯಾಳದಾನು 12 ಗಂಟೆಗೆ ಟಿವಿ ಆಫ್ ಮಾಡಂಗಿಲ್ಲ. ತಿರ್ಗಾ ವಾತಾವರಣ ಕನಕ, ತಿರ್ಗಾ ಬರ್ತಾವಲ್ಲ ಅವನು ನೋಡೋದಯ್ಯ. ಎರಡೆರಡು ಮೈ ನೋಡೋದು ಕನಕ ಕುತ್ಕೊಂಡು. ಅಯ್ಯೋ ಸುಮ್ಕಿರು, ಏನು ಬಟ್ಟೆಯನ್ನು ಹಂಗೆ ಕೆಡಿಕೊಂಡು ಕುಂತಿಲ್ಲ ಅಷ್ಟು ಮಟ್ಟಿಗಿದ್ದು. ನೀರು ಬಿಟ್ರಲ್ಲ ಚಂದಾಗಿ ಒಸಿ ನೀರು ಬಿಡ್ಲಿಲ್ಲ, ಡ್ರಮ್ಮು ಗಿಮ್ಮು ತೊಟ್ಟಿ ಕಡೆಗೆಲ್ಲ ತುಂಬ್ಕೊಂಡು ನೀರು ಹರಿತಿದ್ವಲ್ಲ. ಆಗತ್ತ ತೈಲಿ ಅಂದ್ಬಿಟ್ಟು ಅವಳು ನಚ್ಕೊಂಡ್ರೆ ಇವತ್ತು ಹೊಗೆ ಕಾಣೆ ಅನ್ನಂಗೆ ಆಯ್ತು. ಆಲೆ ಅಯ್ಯೋ ಜಾಸ್ತಿ ಅದು ಬುಡಿ ನೀರನ್ನು ತುಂಬಿದ್ರೆ ಸುಸ್ತಾದಂಗೆ ಆಯ್ತದೆ ಅಂತಿದ್ಲು. ಅದಕ್ಕೆ ಎತ್ತ ತೈಲಿ ಒಂದು ಬಕೆಟ್ ಅಂದ್ಬಿಟ್ಟು ಪ್ಯಾಸ್ಲಿಕ್ಕೆ ಒಂದು ಬಕೆಟಿಗೆ ಸೋಪಿನ ಪುಡಿ ಉಣಿ ಹಾಕ್ಬಿಟ್ಟು ಬಟ್ಟೆ ಉಣಿ ಹಾಕುದ್ನ ಕುಂತ್ಕೊಂಡು ಒಸಿ ಕೊಟ್ಟೆ. ನಲ್ಲಿ ನೀರು ಬಂದು ಅಕ್ಕ ಜಾಸ್ತಿ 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 ಹಿಂಡ್ಬಿಟ್ಟು ಒಣಗಾಕಂಡ್ಲು. ಒಂದೇ ಗಳಿಗೆ ಕನಕ, ಅರ್ಧ ಗಂಟೆ ಕೆಲಸ ಮುಗೀತು. ಏನು ಗುಡ್ಡೆ ಹಾಕೊಂಡು ಕುತ್ಕೊಳ್ಳೋದು, ಒಸಿ ಬಟ್ಟೆ ಗುಡ್ಡೆ ಹಾಕೊಂಡು ಕುತ್ಕೊಂಡಲ್ಲ. ಅಯ್ಯ ಸುಮ್ಕಿರತ್ತಗೆ, ಏನತ್ತಗೆ ಯಾರು ಅವ್ರಿಗೆ ಎಲ್ಲ ಹೇಳೋರು, ಸುಮ್ಮನೆ ತಲೆ ತಿಂತವೆ. ಗುಡ್ಡೆ ಹಾಕೊಂಡು ಕುತ್ಕೊಂಡು ಚಂದವಕ ಅಲ್ಲೇ ಒಸಿ ಕಳ್ಳೇಳು, ಎಲ್ಲಿ ಕಡ್ದು ಕಟ್ಟೆ ಕಂಡಳ. ಎಲ್ಲೂ ಹೋಯ್ಕಿಲ್ಲ, ಅವ್ನು ಕೆಲ್ಸಕ್ಕೆ ಹೋಯ್ಕಿಲ್ಲ, ಅವ್ನು ಕೇಮ್ ಹೋಯ್ಕಿಲ್ಲ. ಏನೋ ಬಿಸಿಲು ಸೆಕೆಗಾಲ, ಇನ್ನು ಹೊಲ್ತಕ್ಕೆ ಹೋಗಿ ಗೇಯ್ಕ ಬರ್ತಾರೆ ನಂಗಿದ್ದದ. ಅವ್ರ ಬಟ್ಟೆನ ಒಸಿ ಕಳಕ್ ಹಾಕಿಲ್ವ, ಕಾಳು ಬಿದ್ದೋದಂಗೆ ಸುಮ್ಕಿರು. ನಮ್ಮಂಗಾಗಿ ಇವರು ಬಾಣ್ವೆ ಎತ್ತಂಗೈತಕ ಹತ್ತಿದ್ರೆ ಇವ್ರು ಜೀವನ ಮಾಡಂಗಾಯ್ತಿತ್ತ. ಅಯ್ಯಪ್ಪ, ಆ ಕಾಲದಲ್ಲಿ ನೀರೇ ಇಲ್ಲ ಕುಡಿಯಕ್ಕೆ ಕುಡಿಯಕ. 3 ಮೈಲಿಗೆ ಹೋಯ್ತಿಲ್ವಕ ನೀರು ಹೊತ್ಕೊ ಬರಕ್ಕೆ. ಅಯ್ಯವ್ವ, ಅಲ್ಲಿಂದ ಬರೋದಕ್ಕೆ ಕಾಲೆಲ್ಲ ಮುಳ್ಳು, ಆಗ ಚಪ್ಲಿನೂ ಇಲ್ಲ, ಕಾಲ್ಗೆಲ್ಲ ಮುಳ್ಳು ಚುಚ್ಚಿ ಹೆಂಗ್ರಪ್ಪ ಆಗೋದು? ಅಯ್ಯೋ, ನಮ್ಮ ಕಾಲದಂಗೆ ನಮ್ಮಂಗೆ ಜೀವನ ಮಾಡೋಕ್ಕಾಯ್ತದ ಈಗ? ಮಾಡು ಬಂಗ್ವ, ಒಂದು ದಿವಸ ಅವ್ರು ನಮ್ಮ ಬಂಗವ ನಾವು ಮಾಡಿದ ಬಂಗ್ವ ಅಯ್ಯಪ್ಪ ಭಗವಂತ, ಹೇಳ್ತೀನಿ ಅಕ್ಕ, ಹಬ್ಬಗಳಲ್ಲಿ ಅಕ್ಕ ಒಸಿ ಬೀಸ್ಬೇಕಾಗಿತ್ತಿಲ್ಲ. ನಮ್ದೆಗರಲ್ಲಿ ನಮ್ಮ ಮನೆ ಕಮ್ಮಿ ಜನ, ನಮ್ಮ ಅಕ್ಕವ್ರ ಮನೇಲಿ ಬೀಸ್ಬೇಕಾಗಿದ್ವು ಅಂದ್ರೆ ಒಸಿ ರಾಗಿ ಬೀಸ್ತಿತ್ತಿಲ್ಲ, ಒಸಿ ಭತ್ತ ಕುಟ್ತಿತ್ತಿಲ್ಲ ಕನಕ ಮಾತ್ರ. ಇವಾಗೆಲ್ಲ ಹಂಗೆ ಅಲ್ವಕ್ಕ, ನಾವು ಕುಟ್ಟಿವಿ ಕನಕ. ಬೀಸ್ಬೇಕು, ರಾಗಿ ಬೀಸ್ಬೇಕು, ಭತ್ತ ಕುಟ್ಟಬೇಕು, ಅಯ್ಯೋ ತೊಪ್ಪೆ ತಾರಿಸ್ಬೇಕು. ಅಯ್ಯೋ ಆಗ್ಲು ಬಂಗವ. ಈಗ್ಲೋರು ಯಾವುದೇ ಕಾರಣಕ್ಕೂ ನಿಭಾಯಿಸಕ್ಕಿಲ್ಲ. ಹರವಪ್ಪ ತಂದು ಸಾಕ ಸಂದಾಗದು ಇಟ್ಟುಣಕ್ಕೆ, ಮಕ ತೊಳ್ಕೊಂಡು ಇಟ್ಟುಣಕ್ಕೆ ಸಂದಾಗದು. ತೊಪ್ಪೆ ಮನೆ ತಾರಿಸಿ ಗುಡ್ಸಿ ಬೆಳಗವು ತೊಳ್ಗವು ಎಲ್ಲ ತೊಳೆದು ಮಾಡಿ ಮನೆ ಭಂಗ ಮಾಡೋದಕ್ಕೆ ಆಗದು. ಒಸಿ ಸಂದೆನೇ ಆಗೋದು ಕನಕ ಊಟ ಉಣಕ್ಕೆ. ಅದ್ರಲ್ಲೂ ನೆಮ್ಮದಿ ಇಲ್ಲ ನಮಗೆ. ನಮ್ಮ ಅತ್ತೆ ಮಾವನ ಕಾಟ ಏನು ಮಾಡಿ ಈಗ್ಲವ್ರು ಮಾಡಾರ. ಈಗ ಏನಿಲ್ಲ, ತಟ್ಟೆನ ತಣ್ಗೆ ಗಿಣಿಗೆ ಅಲ್ಲೇ ಬಿಸಾಕ್ಬಿಡೋದು, ಬಟ್ಟೆನ ಗುಡ್ಡೆ ಹಾಕೊಳ್ಳೋದು. ವಾರಕ್ಕೊಂದ್ಸತಿ ಒಗೆದು ಕನಕ. ದಿವಸ ಒಗ್ದಾರ ಅಂತಾಳೆ, ರಾಗ ಎಳಿತಾ ಕೂತಾಳೆ. ಇಲ್ಲ ಕತೆ ಗುಡ್ಡೆ ಹಾಕವ ಅಂದೆ ನಾನು. ದಿವಸ ಒಗ್ದಾರ ಅವಳೆ ಚೆನ್ನಾಗಂತಿದ್ದೀರಿ. ನಾನು ಒಸಿಕ್ತಿಂದಲೇ ಇಷ್ಟೊಂದು ಗುಡ್ಡೆ ಹಾಕೊಂಡಿದ್ಯಲ್ಲ ತಾಯಿ, ಅಲ್ಲಲ್ಲೇ ನೀರು ಬಿಡ್ತಾರೆ 3 ದಿವ್ಸಕ್ಕೊಂದ್ಸತಿಯ. ಉನಿ ಹಾಕೊಂಡು ಒಸಿಕೋ, ಅಲ್ಲಲ್ಲೇ ಒಸಿಕೊಂಡ್ರೆ ಬಟ್ಟೆಯ, ಈ ಪಾಟಿ ಗುಡ್ಡೆ ಹಾಕೊಂಡು ಹಿಂಗೆ ಕುಂತಿದ್ಯಲ್ಲ ನೀನು ಅಂತಂದ್ರೆ, ಡೈಲಿ ಒಗ್ದಾರ ಡೈಲಿ ಒಗ್ದಾರತೆ. ಒಳ್ಳೆ ಸರಿ ಬಿಡಿ ನೀವು, ಏನಂತ ವಾರಕ್ಕೊಂದ್ಸತಿ ಒಕ್ಕೊಳ್ಳೋದು ಅಂತ ನನಗೆ ಬುದ್ಧಿ ಹೇಳಕ್ಕೋತಾಳೆ ಕನಕ. ಏನು ಹೇಳಿದ್ ಮಾತ ಒಂದಿಷ್ಟು ಉದ್ದ ಕೇಳವ ಈ ಕಾಲದವು ಸುಮ್ಕಿರತ್ತಾಗೆ. ಅವ್ರ ಕುಟ್ಟಿ ಯಾರಕ್ಕೆ ಹೊಡೆದಾಡರು. ಅಯ್ಯೋ ಅದಕ್ಕೆ ನಾನು ಏನು ಮಾತಾಡಕ್ಕಿಲ್ಲ. ಏನ ಅವನು ಗಿಂಜಾಡ್ತಾನೆ, ಏನವ ಎಷ್ಟೊತ್ತಲ್ಲ ಕೈಯ ಕೈ ಅಂತಿದ್ಯಲ್ಲ, ಮಕ ಮಕ ಕುತ್ಕೊಬಿಡ್ತೀಯೇ ಅಂತಾನೆ ಕನಕ. ಅಯ್ಯೋ ಅತ್ತಾಗ ಏನಾರು ಮಾತಾಡ್ಕೊಳ್ಳಿ ಮುಂಡೆ ತಗ ಸುಮ್ಮನೆ ಆಯ್ತೀನಿ. ಅಯ್ಯೋ ಸುಮ್ಕಿರ್ ಸಾವಿತ್ರಕ್ಕ, ಅತ್ತಾಗ ಅವರು ಸೋತಿ ಬೆಂದೋಗಿ ನಿಂತವೆ, ಅಲ್ಲಿ ಇಲ್ಲಿ ಅಲೆ ಕಣ್ಣು ನಿಂತಿದ್ದೋ. ಇಕ್ಮದ ಹಾಕವ್ರೆ ಅನ್ಕೊಂಡು ಇಕ್ಮ ತಗಸ್ಕೊ ಬಂದವೆ. ಹೆಂಗ್ ಗೊತ್ತಾಗ ಇರ್ಲಿ ಸುಮ್ಕಿರತ್ತಾಗ. ನೀನು ಇದ್ದಾಗ ಹಿಂಗೆ ಆಡ್ತಿ, ಇಲ್ದ ಹೋದಾಗ ಹೊಟ್ಟೆ ಉರ್ಕತಿ, ಎಲ್ಲಿ ಏನು ಮಾಡ್ತಾ ಇದ್ದಾನೋ ಎಂತ ಮಾಡ್ತಾ ಇದ್ದಾನೆ ನನ್ನ ಮಗ ಅಂತ. ಸುಮ್ಕಿರೀಗ ಈಗ ಹೆಂಗೋ ಬಂದಂತಾನೆ ಅಚ್ಚುಕಟ್ಟಾಗಿ ಇವು ಏನಾರು ಮಾಡ್ಕೊಳ್ಳಿ. ಆದಿದ್ನ ಇಕ್ಕಿದ್ರೆ ಉಣ್ಣು, ಇಲ್ವಾ ಕಾಲ್ ನೀಡು. ಅದ್ ಬುಟ್ಟಿ ಅದ್ ಮಾಡು ಇದು ಮಾಡು ಹಂಗೆ ಹಿಂಗೆ ಅಂತ ಸುಮ್ಮನೆ ತಲೆ ತಿನ್ನ ಕೂತ್ಕೊಬೇಡ ನೀನು, ಸರಿಯಾ? ಸುಮ್ಮನೆ ಅವ್ರವ್ರ ಮನೆ ಬಂಗ ಅವ್ರು ಹೆಂಗೆ ಹೆಂಗಾರ ಹೊತ್ಕೊಳ್ಳಿ, ನೀನು ಸುಮ್ಕೆ ತಲೆಗೆಡ್ಸ್ಕೊಬೇಡ. ಜಯಣ್ಣ, ಓ ಈಗ ಬಂದಪ್ಪ. ಇದೇನಪ್ಪ ಇದೇ ನಿಂಗೆ ಬ್ಯಾಂಡೇಜ್ ಹಾಕೊಂಡು ಹಿಂಗ್ ಹೊತ್ಕೊಂಡು ಬಂದಿದ್ಯಲ್ಲ, ಏನಾಯ್ತು ಮಗ? ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.